ಪ್ರತಿ ವರ್ಷದಾಗಿ ಈ ವರ್ಷ ಬಹಳ ವಿಶೇಷವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಭಕ್ತಾದಿಗಳು ಸಹ ಸಹಸ್ರಾರು ಸಂಖ್ಯೆಯಲ್ಲಿ.
GBA ವ್ಯಾಪ್ತಿಯಲ್ಲಿರುವಂತಹ ಬೇಗೂರಿನಲ್ಲಿ 5 ಪಂಚಲಿಂಗಗಳಿದ್ದು ಒಂದೇ ಪ್ರಾಕಾರದಲ್ಲಿ ಇರುತ್ತೆ. 5 ಜಾವಗಳಲ್ಲಿ ರುದ್ರಾಭಿಷೇಕ ಅಭಿಷೇಕ ಆಗುತ್ತೆ. ಹಾಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ನೀರಿನ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ ಮತ್ತು ಪ್ರಸಾದ ವ್ಯವಸ್ಥೆ.
ದೇವ್ರ ದರ್ಶನ ಮಾಡಿ ಆ ಭಗವಂತನ ಪಾದಗಳಿಗೆ ಕೃಪೆಗೆ ಪಾತ್ರರಾಗಬೇಕು ಅಂತ.
ಆದಂಥ ಎಂ ಕೃಷ್ಣಪ್ಪನವರ ಮಾರ್ಗದರ್ಶನ ಹಾಗೂ ನಮ್ಮ ಹುಲ್ಲಳ್ಳಿ ಸೀನಣ್ಣ ಆಗಿರ್ಬೋದು, ಲೋಕಣ್ಣ ಆಗಿರ್ಬೋದು, ಅವರ ನಾಯಕತ್ವ.
ಬೆಂಗಳೂರಿನ ಇತಿಹಾಸ ಪ್ರಸಿದ್ಧ ಬೇಗೂರಿನ ಶ್ರೀ ಪಾರ್ವತಿ ಸಮೇತ ನಾಗನಾಥೇಶ್ವರ ಸ್ವಾಮಿಯ ದೇಗುಲದಲ್ಲಿ ಅದ್ದೂರಿಯಾದಂತಹ ಶಿವರಾತ್ರಿ ಆಯೋಜನೆಗೊಂಡಿತ್ತು. ಭಕ್ತ ಸಾಗರವೇ ಶಿವರಾತ್ರಿ ಎಂದು ನಾಗನಾಥೇಶ್ವರನ ದರ್ಶನಕ್ಕೆ ಆಗಮಿಸಿತ್ತು. ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬೆಳಗಿನಿಂದಲೂ ಕೂಡ ಶ್ರದ್ಧಾ ಭಕ್ತಿಗಳೊಂದಿಗೆ ಆಗಮಿಸಿ ಭಗವಂತನ ದರ್ಶನವನ್ನ ಪಡೆದುಕೊಳ್ಳುತ್ತಿದ್ದರು. ಶಿವರಾತ್ರಿ ಅಂದರೆ ಮಾಘಮಾಸ ಕೃಷ್ಣ ಪಕ್ಷದ ಚತುರ್ಥಿ ಎಂದು ಆಚರಿಸಲಾಗುವಂತಹ ಶಿವರಾತ್ರಿ ಶಿವನ ಭಕ್ತರ ಪಾಲಿಗೆ ಮಂಗಳಕರ. ಹಗಲು ರಾತ್ರಿ ಉಪವಾಸವಿದ್ದು ರಾತ್ರಿ ವೇಳೆ ಜಾಗರಣೆ ಮಾಡಿ ಶಿವನ ಧ್ಯಾನ ಮಾಡಿದರೆ ಭಗವಂತ ಒಳಿತು ಮಾಡ್ತಾನೆ, ನಾವು ಮಾಡಿದ ಪಾಪಗಳೆಲ್ಲವೂ ಕೂಡ ಪರಿಹಾರವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಅಂತೆಯೇ ಬೇಗೂರಿನ ಶ್ರೀ ನಾಗನಾಥೇಶ್ವರ ದೇಗುಲದಲ್ಲಿ ವಿಶೇಷವಾದಂತಹ ಈ ಒಂದು ಪ್ರತಿ ವರ್ಷವೂ ಕೂಡ ಶಿವರಾತ್ರಿ ಹಬ್ಬ ನಡೆಯುತ್ತದೆ. ಹಾಗೆಯೇ ಸಂಜೆ ಪಾರ್ವತಿ ಸಮೇತ ನಾಗನಾಥೇಶ್ವರನ ಅದ್ದೂರಿಯಾದಂತಹ ಬೆಳ್ಳಿ ರಥೋತ್ಸವವೂ ಕೂಡ ನಡೆಯಿತು. ಈ ಒಂದು ದೇಗುಲದ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಅವರು, ಬೇಗೂರು ಲೋಕೇಶ್ ಅವರು, ಹಾಗೆಯೇ ಪ್ರಶಾಂತ್ ತ್ಯಾಗರಾಜ್ ಹಾಗೂ ಇಡೀ ಆಡಳಿತ ಮಂಡಳಿ ಮತ್ತು ಭಕ್ತ ಸಮೂಹ ಜಮಾವಣೆಗೊಂಡಿತ್ತು. ಈ ಒಂದು ವಿಶೇಷವಾದಂತಹ ಶಿವರಾತ್ರಿಯಂದು ಮಕ್ಕಳ ಕಲರವವು ಕೂಡ ಹೆಚ್ಚಾಗಿತ್ತು. ಮಕ್ಕಳು ಅದ್ಭುತವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರದರ್ಶನವನ್ನ ನೀಡಿದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಹೇಗೆ ನಡೀತು ಮತ್ತು ಯಾರೆಲ್ಲ ಮಾತನಾಡಿದ್ರು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಪ್ರತಿ ವರ್ಷದಾಗಿ ಈ ವರ್ಷ ಬಹಳ ವಿಶೇಷವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಭಕ್ತಾದಿಗಳು ಸಹ ಸಹಸ್ರಾರು ಸಂಖ್ಯೆಯಲ್ಲಿ, ಅಂದರೆ ಮಧ್ಯಾಹ್ನಕ್ಕೆ ಹೆಚ್ಚು ಕಮ್ಮಿ ನಮ್ಮ ಅರ್ಚಕರು ಹೇಳ್ತಾಯಿದ್ರು, ನಾವು ಅವ್ರಿಗೆ ಪ್ರಸಾದ ರೂಪದಲ್ಲಿ ನಮಗೆ ಅವಲಕ್ಕಿ ಮತ್ತು ಕೇಸರಿ ಭಾತ್ ಕೊಟ್ಟಾಗ ಭಟ್ರು ಸಹ ಹೇಳ್ತಾಯಿದ್ರು, ನಾವು ನಂಬಲಿರಲಿಲ್ಲ. ಮಧ್ಯಾಹ್ನಕ್ಕೆ 50,000 ಜನ ಮೇಲೆ ಆಗೋಗಿದ್ರು ಮಧ್ಯಾಹ್ನಕ್ಕೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾವು ನಂಬ್ದಾರ ಮತ್ತೆ ಅರ್ಚಕರು ಸಹ ಸರ್ ಈ ಥರ ಆಗಿದೆ ಅಂತ ಹೇಳಿದ್ರು. ಹಾಗಾಗಿ ಈ ಸಾಯಂಕಾಲದ ಮಟ್ಟಿಗೆ ಈ ಒಂದು ಮಹಾಶಿವರಾತ್ರಿಯ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಮತ್ತು ಎಲ್ಲ ಇಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಎಲ್ಲ ಬಡಾವಣೆಯ ಭಕ್ತಾದಿಗಳು ಬಂದು ಈ ದೇವರ ಕೃಪೆಗೆ ಪಾತ್ರರಾಗಿ ದೇವರ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿದ್ದಾರೆ. ಸಹಸ್ರಾರು ಅಂತ ಹೇಳಿದ್ರೆ 1 ಲಕ್ಷಕ್ಕೂ ಮೇಲೆ ಮಿತಿಪಟ್ಟು ಲಕ್ಷಕ್ಕೂ ಮೇಲ್ಪಟ್ಟು ಕಾರ್ಯಕರ್ತ ದೇವಸ್ಥಾನದ ಬಂಧುಗಳು ಈ ಸ್ವಾಮಿಯ ಎಲ್ಲ ಸೇವೆಯನ್ನು ಪಡೆಯಲಿಕ್ಕೆ ಸೇವೆಯನ್ನು ಮಾಡಿ ದೇವರ ಆಶೀರ್ವಾದವನ್ನು ಪಡೆದಿದ್ದಾರೆ. ನಾಗೇಶ್ವರ ಸ್ವಾಮಿಯ ಮತ್ತು ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರಾಗಿ ನಾನು ಅವರಿಗೆ ಬಂದಂಥ ಭಕ್ತಾದಿಗಳಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗಾಗಿ ಬೆಳಗ್ಗೆಯಿಂದನೂ ಸಹ ಏನು ವಿಶೇಷವಾಗಿ ಭರತನಾಟ್ಯ ಅಂದರೆ ಈಗಲೂ ಸಹ ಈಗ ಟೈಮು 11 ಆಗಿದೆ. ಬೆಳಗ್ಗೆ 10 ಗಂಟೆಗೆ ಶುರು ಆಗಿರುವಂಥದ್ದು 11 ಗಂಟೆ 11:30 ಆದ್ರೂ ಸಹ ಕಂಟಿನ್ಯೂ ಇದೆ. ಸರಿಸುಮಾರು ಒಂದು 60-70 ಟೀಮ್ಗಳು, ಅಂದರೆ ಶಾಲೆಯ ಮಕ್ಕಳು, ಹಿರಿಯರು ಈ ಒಂದು ಸನ್ನಿಧಾನದಲ್ಲಿ 1200 ವರ್ಷ ಇತಿಹಾಸ ಇರುವಂಥ ದೇವಸ್ಥಾನದಲ್ಲಿ.
ಹೌದು, ಬೇಗೂರು ಇತಿಹಾಸ ಪ್ರಸಿದ್ಧ 12ನೇ ಶತಮಾನದಲ್ಲಿ ಚೋಳರು ನಿರ್ಮಾಣ ಮಾಡಿದಂತಹ ದೇಗುಲ ಬೆಂಗಳೂರಿನ ಮೂಲ ಇತಿಹಾಸವನ್ನ ತಿಳಿಸುವಂತಹ ದೇಗುಲ ಅಂತಲೇ ಖ್ಯಾತಿಯನ್ನ ಗಳಿಸಿದೆ. ನಾಗನಾಥೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ನೂರಾರು ವರ್ಷಗಳಿಂದ ಶಿವರಾತ್ರಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಒಂದು ಶಿವರಾತ್ರಿಗೆ ಭಕ್ತ ಸಾಗರ ಹರಿದು ಬಂದಿತ್ತು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರುಗಳು ಏನ್ ಮಾತನಾಡಿದ್ರು ನೋಡೋಣ ಬನ್ನಿ.
ಬೆಂಗಳೂರಿಗೆ 13 ಕಿಲೋಮೀಟರ್ ದೂರದಲ್ಲಿರುವ BBMP ಅಂದರೆ ಈಗಿನ GBA ವ್ಯಾಪ್ತಿಯಲ್ಲಿರುವಂತಹ ಬೇಗೂರಿನಲ್ಲಿ ಸುಮಾರು 1300 ವರ್ಷಗಳ ಹಿಂದ್ಗಡೆ ಗಂಗರು ಮತ್ತು ಚೋಳರ ಅಂದರೆ 8 ಮತ್ತು 9ನೇ ಶತಮಾನ ನಿರ್ಮಾಣಗೊಂಡ ದೇವಾಲಯ. ಈ ದೇವಾಲಯದಲ್ಲಿ ಈಗಾಗಲೇ 5 ಪಂಚಲಿಂಗಗಳಿದ್ದು ಒಂದೇ ಪ್ರಾಕಾರದಲ್ಲಿ ಇರುತ್ತವೆ. ಈ ವರ್ಷಕ್ಕೆ 3 ಬಾರಿ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಮತ್ತು ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ, ಮಹಾಶಿವರಾತ್ರಿಯ ಹಬ್ಬದ ದಿನದಂದು ಸುಮಾರು ಈ ದಿನ 1 ಲಕ್ಷ ಜನದಷ್ಟು ಬರುವ ನಿರೀಕ್ಷೆ ಇದೆ. ಈಗಾಗಲೇ ಈ ಒಂದು ದೇವಾಲಯದಲ್ಲಿ ಬೆಳಗಿನ ಜಾವ 5:30 ಗಂಟೆಗೆ, 7:30ಕ್ಕೆ ಮತ್ತು 1:30ಗೆ ಮತ್ತು ಸಂಜೆ ಈ ಥರ 5 ಜಾವಗಳಲ್ಲಿ ರುದ್ರಾಭಿಷೇಕ ಅಭಿಷೇಕ ಆಗುತ್ತೆ. ಹಾಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ನೀರಿನ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ ಮತ್ತು ಪ್ರಸಾದ ವ್ಯವಸ್ಥೆಯೂ ಇರುತ್ತೆ. ಹಾಗೆ ಉಪವಾಸದಿಂದ ಇರುವಂಥವರಿಗೆ ಈ ದಿನ ಯಾವುದೇ ಒಂದು ಮಾಮೂಲಿ ದಿನನಿತ್ಯ ಬಳಸುವಂಥ ಆಹಾರ ಬಿಟ್ಟು ಅವಲಕ್ಕಿ ಮತ್ತು ಕೇಸರಿ ಭಾತನ ಮುಖಾಂತರ ಪ್ರಸಾದವನ್ನು ನೀಡಲಾಗುತ್ತಿದೆ. ಬಂದಂಥ ಎಲ್ಲ ಭಕ್ತಾದಿಗಳು ತಮ್ಮ ಅಭಿಲಾಷೆಗಳನ್ನು ಪೂರೈಸಿಕೊಂಡು ದೇವರ ದರ್ಶನ ಮಾಡೋದು ನಮ್ಮ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಒಳ್ಳೊಳ್ಳಿ ಶ್ರೀನಿವಾಸ್ ಅವರು ಹಾಗೂ ನಮ್ಮ ಪಕ್ಕದ ಗ್ರಾಮದ ಶ್ರೀನಿವಾಸ್ ಅವರು ಹಾಗೂ ವಿಶೇಷವಾಗಿ ಹೇಳಬೇಕಂದ್ರೆ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾದ ಎಂ ಕೃಷ್ಣಪ್ಪನವರು ಇಷ್ಟು ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿನ ಶಾಸಕರಾದ ಎಂ ಸತೀಶ್ ಶೆಟ್ಟಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳು ನಡೀತಿದೆ. ಅವ್ರಿಗೂ ಸಹ ನಾನು ದೇವರಲ್ಲಿ ಕೇಳಿಕೊಂತೀನಿ, ಅವ್ರಿಗೆ ಇನ್ನಷ್ಟು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನಷ್ಟು ಉನ್ನತವಾದ ಅಧಿಕಾರ ಸಿಗಲಿ ಅಂತ.
ಬೆಂಗಳೂರಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಇರೋದು ಇದು ಬಹಳ ಶ್ರೇಷ್ಠದ್ದು. ಎಲ್ಲ ನಮ್ಮ ಬೆಂಗಳೂರಲ್ಲಿರೋ ಮತ್ತು ನಮ್ಮ karnataka ದಲ್ಲಿರೋ ಜನ ಎಲ್ಲ ಮೂಲೆ ಮೂಲೆಯಲ್ಲೂ ಬಂದು ನಮ್ಮ ನಾಗೇಶ್ವರನ ದೇವಸ್ಥಾನದಲ್ಲಿ ದರ್ಶನ ಮಾಡ್ತಾ ಇರೋದು ತುಂಬ ಖುಷಿ ಅನ್ನಿಸ್ತಾ ಇದೆ. ಆಮೇಲೆ ವಿಶೇಷವಾಗಿ ಇವತ್ತು ರಾತ್ರಿವರೆಗೂ ಎಲ್ಲ ಕಾರ್ಯಕ್ರಮಗಳು ಇರುತ್ತೆ. ಬಂದು ಜನಗಳೆಲ್ಲ ಭಕ್ತಾದಿಗಳು ಬಂದು ದರ್ಶನ ಮಾಡಬೇಕು. ಆಮೇಲೆ ಎಲ್ಲರಿಗೂ ಈ ಎಲ್ಲರೂ ಒಪ್ಪತ್ತಿರೋದ್ರಿಂದ ಅವಲಕ್ಕಿ ಪ್ರಸಾದ ಮತ್ತು ಕೇಸರಿ ಭಾತ್ ಮಾತ್ರ ಕೊಡ್ತಾಯಿದ್ದೀವಿ ಎಲ್ಲ ಭಕ್ತಾದಿಗಳಿಗೆ. ಬಂದು ಭಕ್ತಾದಿಗಳು ಈ ದೇವ್ರ ದರ್ಶನ ಮಾಡಿ ಆ ಭಗವಂತನ ಪಾದಗಳಿಗೆ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ನಮ್ಮ ಶಾಸಕರಾದಂಥ ಎಂ ಕೃಷ್ಣಪ್ಪನವರ ಮಾರ್ಗದರ್ಶನ ಹಾಗೂ ನಮ್ಮ ಹುಲ್ಲಳ್ಳಿ ಸೀನಣ್ಣ ಆಗಿರ್ಬೋದು, ಲೋಕಣ್ಣ ಆಗಿರ್ಬೋದು, ಅವರ ನಾಯಕತ್ವ ಮುಂದಾಳತ್ವದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಇವತ್ತಿನ ಪ್ರಕಾರ ನಮ್ಮ ಅಂದಾಜಿಗೆ ಬಂದಿರೋದು ಈಗಲೇ ಆಲ್ರೆಡಿ ಒಂದು 60-70 ಸಾವಿರ ಜನ ಪ್ರಸಾದ ಸ್ವೀಕರಿಸಿದ್ದಾರೆ. ಇವತ್ತು ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗಿರೋದು ಮುಂಜಾನೆ. ಈಗ ನಮ್ಮ ಪ್ರಕಾರ ಇನ್ನೂ ಹತ್ತತ್ರ 1-1.5 ಕಿಲೋಮೀಟ್ರ್ವರೆಗೂ ಕ್ಯೂ ಇದೆ. ಇದು ಬೆಳಗಿನ ಜಾವ ಮುಂಜಾನೆವರೆಗೂ ನಡೆಯೋ ಸಂಭವ ಇದೆ. ಆದ್ದರಿಂದ ನಾವು ಪ್ರಸಾದಗಳನ್ನ ಎಷ್ಟು ಬೇಕೋ ಅಷ್ಟು ಅಚ್ಚುಕಟ್ಟಾಗಿ ಇನ್ನೂ ಭಕ್ತಾದಿಗಳಿಗೆ ಬೇಕಂತ ಪ್ರಸಾದನ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ. ಹಾಗೆ ಇಲ್ಲಿ ಈ ವಿಶೇಷ ಏನಂದರೆ ಒಂದು 40-50 ತಂಡಗಳು ಒಂದು ಭರತನಾಟ್ಯ ಒಂದು ಶಾಲೆಗಳಿಂದ ಭರತನಾಟ್ಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಎಲ್ಲ ಅವರ ತಂದೆ ತಾಯಂದಿರು ಅವರ ಬಳಗ ಎಲ್ಲ ಬಂದು ತುಂಬ ಅದನ್ನು ಆಚರಣೆ ಮಾಡಿಕೊಂಡು ತುಂಬ ಖುಷಿ ಖುಷಿಯಾಗಿ ಕಾಲ ಕಳೀತಾ ಇದ್ದಾರೆ. ಹಾಗೆ ಒಂದು ನಮ್ಮ ಬೆಳ್ಳಿ ಪಲ್ಲಕ್ಕಿನೂ ಈಗ ಒಂದು ಮೆರವಣಿಗೆ ಮುಖಾಂತರ ಎಲ್ಲ ಮುಗಿಸಿದ್ದೀವಿ. ಏನು ನಾವು ಕೇಳ್ಕೊಳ್ಳೋದೇನೆಂದರೆ, ಇಲ್ಲಿ ಒಂದು ನಾಗೇಶ್ವರ, ನಮ್ಮ ಪಾರ್ವತಿ ನಾಗೇಶ್ವರನ ಒಂದು ಶಕ್ತಿ ಇದೆ. ಇದನ್ನು ತುಂಬ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಿರ್ಬೋದು, ದೂರ ಇಂದ ಬಂದು ಇಲ್ಲಿನ ಒಂದು ಶಕ್ತಿನ ಅರಿತು ಇಲ್ಲಿ ತುಂಬ ಜನ ಬರ್ತಾ ಇದ್ದಾರೆ. ಇನ್ನೂ ಮುಂದೆ ಈ ಬೆಳವಣಿಗೆ ಇನ್ನೂ ಹೆಚ್ಚಾಗಿ ಒಂದು 4ರಷ್ಟು ಆಗಲಿ ಅಂತ ನಾವು ಆ ಭಕ್ತಾದಿಗಳನ್ನ ಬಂದು.
ಒಟ್ಟಿನಲ್ಲಿ ಬೇಗೂರಿನ ನಾಗನಾಥೇಶ್ವರ ಸ್ವಾಮಿಯ ದೇಗುಲದಲ್ಲಿ ಶಿವರಾತ್ರಿಯಂದು ವಿಶೇಷವಾದಂತಹ ಭಗವಂತನಿಗೆ ಅಲಂಕಾರ, ಮೂಲ ಪಾರ್ವತಿ ಸಮೇತ ನಾಗನಾಥೇಶ್ವರ ನೆಲೆಸಿದ್ದಾನೆ. ಹಾಗೂ ಈ ಒಂದು ಭಕ್ತ ಸಾಗರ ಭಗವಂತನನ್ನ ಕಣ್ತುಂಬಿಕೊಂಡು ಪ್ರಸಾದವನ್ನ ಸ್ವೀಕರಿಸಿ ಒಂದು ರೀತಿಯ ಧನ್ಯತಾ ಭಾವದಿಂದ ಭಗವಂತನನ್ನ ಸ್ಮರಿಸಿಕೊಂಡು ತೆರಳುತ್ತಿದ್ದಂತ ಆ ರಮಣೀಯವಾದಂತ ಮತ್ತಷ್ಟು ದೃಶ್ಯಗಳನ್ನು ನೋಡ್ತಾ ಈ ಒಂದು ಶಿವರಾತ್ರಿಯಲ್ಲಿ ಯಾರೆಲ್ಲ ಭಗವಂತನ ದರ್ಶನವನ್ನ ಪಡೆದುಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಒಳಿತಾಗ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.